krs dam ಮೇಲೆ ಅನೇಕರು ಹುಚ್ಚಾಟವನ್ನ ಮೆರಿತಾ ಇರುವಂತಹ ದೃಶ್ಯಗಳು ಕಂಡು ಬರ್ತಾ ಇದೆ. ನಿರ್ಬಂಧ ಇದ್ರೂ ಕೂಡ ಲೆಕ್ಕಿಸದೆ krs dam ಮೇಲೆ ರೀಲ್ಸ್ಗಳನ್ನ ಮಾಡೋದಕ್ಕೆ ಅಂತ ಮುಗಿಬೀಳ್ತಾ ಇದ್ದಾರೆ. ಈಗಾಗಲೇ ಎಚ್ಚರಿಕೆ ಕೊಟ್ಟಿದ್ರೂ ಕೂಡ ತಮ್ಮ ಜೀವವನ್ನು ಲೆಕ್ಕಿಸದೆ ಅನೇಕರು ಹುಚ್ಚಾಟವನ್ನ ಮೆರಿತಾ ಇದ್ದಾರೆ. ಡ್ಯಾಮ್ ಮೇಲೆ ಓಡಾಡುವಂತಹ ಜೊತೆಗೆ ರೀಲ್ಸ್ ಕೂಡ ಮಾಡಿ ಹುಚ್ಚಾಟವನ್ನ ಮೆರಿತಾ ಇದ್ದಾರೆ. ಪದೇ ಪದೇ ಭದ್ರತಾ ವೈಫಲ್ಯಗಳಾಗ್ತಾ ಇದ್ರು ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಮಧು ಎಂಬಾತನಿಂದ krs dam ಮೇಲೆ ನಿನ್ನೆ ತಾನೇ ರೀಲ್ಸ್ ಮಾಡಿ ಓರ್ವ ಸಾವಿಗೀಡಾಗಿದ್ದ. ನಿನ್ನೆ ಒಬ್ಬ ಸಾವಿಗೀಡಾದ ನಂತರ ಇದೀಗ ಭದ್ರತಾ ಸಿಬ್ಬಂದಿಗಳು ಎಷ್ಟೇ ಎಚ್ಚರಿಕೆಯನ್ನ ಕೊಟ್ಟರೂ ಕೂಡ ಸಾರ್ವಜನಿಕರು ರೀಲ್ಸ್ಗಳನ್ನ ಮಾಡುವಂಥದ್ದು, ಫೋಟೋಗಳನ್ನ ತೆಗೆಯುವಂಥದ್ದು ಕಂಡು ಬರ್ತಾ ಇದ್ರೆ, ಮತ್ತೊಂದೆಡೆ ಭದ್ರತಾ ಸಿಬ್ಬಂದಿಗಳು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. krs dam ಮೇಲೆ ರೀಲ್ಸ್ಗಳನ್ನ ಮಾಡ್ತಾ ಇರುವಂಥದ್ದು ಕಂಡು ಬರ್ತಾ ಇದೆ. ಭದ್ರತಾ ಸಿಬ್ಬಂದಿಗಳ ಎಡವಟ್ಟಿಗೆ ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಇತ್ತೀಚೆಗೆ ಗೇಟ್ ಬಳಿಗೆ ತೆರಳಿ ಯುವಕರು ಹುಚ್ಚಾಟವನ್ನ ಆಡ್ತಾ ಇದ್ರು. ಆ ಘಟನೆ ಮಾಸುವ ಮುನ್ನ ಈಗ ಮತ್ತೊಂದು ಎಡವಟ್ಟು ಬೆಳಕಿಗೆ ಬಂದಿದೆ. ರೀಲ್ಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಅಂತ ಯುವಕರು ಮುಗಿಬೀಳ್ತಾ ಇದ್ದಾರೆ.
ಕಾಯಿಸಬೇಡ ಬಾರೇ ಅಂದ ಅಂದರೆ ಚಂದಮಾಮನಿ ಮೆಚ್ಚಲಿಲ್ಲ ನಾನು, ಕಾಯಿಸಬೇಡ ಬಾರೇ ಅಂದ ಅಂದರೆ ಚಂದಮಾಮನಿ ಮೆಚ್ಚಲಿಲ್ಲ ನಾನು, ಕಾಯಿಸಬೇಡ ಬಾರೇ ಅಂದ ಅಂದರೆ ಚಂದಮಾಮನಿ ಮೆಚ್ಚಲಿಲ್ಲ ನಾನು, ಕಾಯಿಸಬೇಡ ಬಾರೇ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಶಿಕುಮಾರ್ ದೊಡ್ಡಯ್ಯ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಝೂಮ್ ಮೂಲಕವಾಗಿ. ಶಶಿಕುಮಾರ್, ನಿನ್ನೆಯಿಂದ ನಾವು ನೋಡ್ತಾ ಇದ್ದೀವಿ ನಿರಂತರವಾಗಿ ಒಂದೆಡೆ ಅಧಿಕಾರಿಗಳ ನಿರ್ಲಕ್ಷ್ಯ, ಮತ್ತೊಂದೆಡೆ ಅನೇಕರು ಬಲಿಯಾಗ್ತಾ ಇದ್ರೂ ಕೂಡ ಸಾರ್ವಜನಿಕರು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯ ಯಾವ ರೀತಿಯಾಗಿ ಮುಂದುವರಿತಾ ಇದೆ, ಅದೇ ರೀತಿಯಾಗಿ ಸಾರ್ವಜನಿಕರು ಈ ನದಿ ಪಾತ್ರದ ಭಾಗದಲ್ಲಿ ಯಾವ ರೀತಿ ಹುಚ್ಚಾಟಗಳನ್ನ ಮೆರಿತಾ ಇದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್ ರಾಥೋಡ್, ಏನ್ ಪ್ರಮುಖವಾಗಿ ಮಂಡ್ಯ ಜಿಲ್ಲೆ ಕೆ ಆರ್ ಎಸ್ ನ ಈ ಒಂದು ಸುರಕ್ಷತೆಯ ಪ್ರಶ್ನೆ ಮಾಡುವಂತ ದೃಷ್ಟಿಕೋನ ಇದು. ಯಾಕಂತ ಹೇಳಿದ್ರೆ ಆ ಎಷ್ಟು ಸುರಕ್ಷಿತ ಅನ್ನೋದು ಇದು ಈ ಒಂದು ಆ ಅಧಿಕಾರಿಗಳ ಮತ್ತು ಭದ್ರತಾ ಸಿಬ್ಬಂದಿಯ ವೈಫಲ್ಯ, ನಿರ್ಲಕ್ಷ್ಯದಿಂದ ಆ ನಿರ್ಲಕ್ಷ್ಯ ಎಷ್ಟು ಇದು ಕಾಡ್ತಿದೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಕೆ ಆರ್ ಎಸ್ ಅತ್ಯಂತ ಆ, ಸುರಕ್ಷಿತವಾದಂತ ಪ್ರದೇಶ. ಇಲ್ಲಿಗೆ ಆ ಯಾರನ್ನು ಕೂಡ ಬಿಡಬಾರ್ದು, krs dam ಮೇಲ್ಗಡೆ ಯಾರನ್ನು ಕೂಡ ಬಿಡಬಾರ್ದು, ಇದು ನಿರ್ಬಂಧಿತ ಪ್ರದೇಶ ಅಂತ ಹೇಳಿ ಸರ್ಕಾರ ಈಗಾಗಲೇ ಘೋಷಣೆಯನ್ನ ಮಾಡಿರ್ತಕ್ಕಂಥದ್ದು. ಸ್ಥಳೀಯ ಪೊಲೀಸರ ಜೊತೆಗೆ ವಿಶೇಷವಾಗಿ ಇದಕ್ಕೆ ಕೈಗಾರಿಕಾ ಭದ್ರತಾ ಪಡೆ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಈ ಒಂದು ನಿರ್ಬಂಧಿತ ಪ್ರದೇಶಕ್ಕೆ ಆಗಿಂದಾಗೆ ಆ ಸಾಕಷ್ಟು ಭದ್ರತಾ ಲೋಪಗಳು ಸಂಭವಿಸ್ತಾನೆ ಇರ್ತಕ್ಕಂಥದ್ದು. ಅದಕ್ಕೆ ಮತ್ತೊಂದು ಉದಾಹರಣೆ ಅಂತ ಹೇಳಿದ್ರೆ, ಇದೀಗ ಮತ್ತೊಂದು ರೀಲ್ಸ್ ಮಾಡಿ ಒಬ್ಬ ಯುವಕ ಒಬ್ಬ ಹುಚ್ಚಾಟ ಆಡಿರ್ತಕ್ಕಂಥ ದೃಶ್ಯ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರ್ತಕ್ಕಂಥದ್ದು. ಅಂದ್ರೆ ಏನು ಆ, ನಿರ್ಬಂಧಿತ ಪ್ರದೇಶವಾಗಿರ್ತಕ್ಕಂಥ ಕೆ ಆರ್ ಎಸ್ಗೆ ಆ ಸಾಕಷ್ಟು ಜನಕ್ಕೆ ಎಲ್ರಿ ಬಹುತೇಕ ಎಲ್ರಿಗೂ ಕೂಡ ಆ ನಿರ್ಬಂಧ ಇರ್ತಕ್ಕಂಥ ಈ ಒಂದು ಸುರಕ್ಷಿತವಾದಂತ ಪ್ರದೇಶಕ್ಕೆ, ನಿರ್ಬಂಧ ಪ್ರದೇಶಕ್ಕೆ ಆ ಹೀಗೆ ಆ ಇನ್ಫ್ಲೂಯೆನ್ಸ್ ಇರ್ತಕ್ಕಂಥವ್ರು ಯಾರ್ ಬೇಕಾದ್ರೂ ಹೋಗ್ಬಹುದು. ಅಂದ್ರೆ ಇನ್ಫ್ಲೂಯೆನ್ಸ್ ಅಂತ ಇದ್ರೆ ರಾಜಕಾರಣಿಗಳ ಬೆಂಬಲಿಗರಾಗಿದ್ರೆ ಅಥವಾ ಅಧಿಕಾರಿಗಳ ಸಂಬಂಧಿಕರು, ಅವ್ರಿಗೆ ಬೇಕಾದವರು ಆಪ್ತರಾಗಿದ್ರೆ ಯಾರ್ ಬೇಕಾದ್ರೂ ಒಳ ಹೋಗ್ಬೋದು ಅನ್ನೋ ಒಂದು ಆ ಉದಾಹರಣೆ ಇದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಕೂಡ ಆಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈ ಒಂದು ದೃಶ್ಯ ಈಗ ಆಗಿರ್ತಕ್ಕಂಥದ್ದು ಆ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ರಮೇಶ್ ಬಂಡಿಸಿದ್ದೇಗೌಡರ ಆಪ್ತರಾಗಿರ್ತಕ್ಕಂಥ ಮಧು, ಅವರ ಹಿಂಬಾಲಕರ ಬೆಂಬಲಿಗನಾಗಿರ್ತಕ್ಕಂಥ ಮಧು ಎಂಬಾತ ಕೆ ಆರ್ ಎಸ್ ಡ್ಯಾಮ್ ಮೇಲೆ ಓಡಾಡಿರೋದಷ್ಟೇ ಅಲ್ಲದಂತೆ ರೀಲ್ಸ್ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿರ್ತಕ್ಕಂಥದ್ದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಏನು ಇತ್ತೀಚೆಗೆ ಆ ಸಿಎಂ ಸಿದ್ದರಾಮಯ್ಯ ಮತ್ತೆ D C M D K Shivakumar ಸೇರಿದಂತೆ ಸಚಿವ ಸಂಪುಟದ ಸಹೋದ್ಯೋಗಿಗಳು ಇತ್ತೀಚೆಗಷ್ಟೇ ಆ ಏನು ಕೆ ಆರ್ ಎಸ್ ಅಣೆಕಟ್ಟೆಗೆ ತುಂಬಿದ ಹಿನ್ನೆಲೆಯಲ್ಲಿ ಬಾಗಿನವನ್ನ ಅರ್ಪಿಸಿದ್ರು. ಆ ಸಂದರ್ಭದಲ್ಲಿ ಆ ಕೆಲವರಿಗಷ್ಟೇ ಸೀಮಿತವಾಗಿ ಅಲ್ಲಿಗೆ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಆ ಒಂದು ದೃಶ್ಯವನ್ನ ಸೆರೆ ಇಡ್ಲಿಕ್ಕೆ ಮಾಧ್ಯಮ ಕೂಡ ಮಾಧ್ಯಮದವ್ರಿಗೂ ಕೂಡ ಆ ಸಂಪೂರ್ಣವಾಗಿ ನಿರ್ಬಂಧವನ್ನ ಹೇರಿ ಅದರ ಲಿಂಕ್ ಲಿಂಕ್ ಮಾತ್ರ ಕೊಟ್ಟು ಅದನ್ನ ಲೈವ್ ಲಿಂಕ್ ಅನ್ನ ಮಾತ್ರ ಕೊಟ್ಟು ಅದಕ್ಕೆ ನಮ್ಗೆ ಆ ನೇರ ಪ್ರಸಾರಕ್ಕೆ ಅವಕಾಶವನ್ನ ಮಾಡ್ಕೊಟ್ಟಿದ್ರು. ಆದ್ರೆ ಇತ್ತೀಚೆಗೆ ಈ ಒಂದು ರಾಜಕಾರಣಿಗಳ ಹಿಂಬಾಲಕರಾಗಿರ್ಬೋದು, ಬೆಂಬಲಿಗರಾಗಿರ್ಬೋದು ಅಥವಾ ಏನು ಪ್ರಭಾವಿಗಳು ಈ ರೀತಿ ಡ್ಯಾಮ್ ಮೇಲೆ ಹೋಗ್ಲಿಕ್ಕೆ ಯಾರ ಅಡೆತಡೆಯನ್ನು ಕೂಡ ಇಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಶುರುವಾಗಿರ್ತಕ್ಕಂಥದ್ದು. ಇದಕ್ಕೆ ಸ್ಪಷ್ಟ ಉದಾಹರಣೆ ಅಂತ ಹೇಳಿದ್ರೆ ಇತ್ತೀಚೆಗೆ ಕೆಲವು ಮೂರ್ ಜನ ಯುವಕರು, ಅಂದ್ರೆ ಭದ್ರತಾ ಪಡೆಯ ಕಣ್ ತಪ್ಪಿಸಿ ಮೂರ್ ಜನ ಯುವಕರು ಡ್ಯಾಮ್ ಮೇಲೆ ಓಡಾಡಿದಲ್ದಂತೆ ರೀಲ್ಸ್ ಮಾಡಿ ಅಲ್ಲಿ ಹುಚ್ಚಾಟ ಮೆರೆದಿದ್ದಂತ ಪ್ರಸಂಗ ಕೂಡ ನಡೆದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಎಫ್ I R ಕೂಡ ದಾಖಲಾಗಿತ್ತು. ಇದೀಗ ಮತ್ತೊಬ್ಬ ಮಧು ಎಂಬಾತ ಏನು ಆ ಶಾಸಕರ ಒಂದು ಆಪ್ತನಾಗಿರ್ತಕ್ಕಂಥದ್ದು, ಆತ ಈಗ ಆ ಡ್ಯಾಮ್ ಮೇಲ್ಗಡೆ ಓಡಾಡಿ ಅಲ್ಲಿ ರೀಲ್ಸ್ ಅನ್ನ ಮಾಡಿರ್ತಕ್ಕಂಥದ್ದು ಕೂಡ ಈಗ ಆ ದೃಶ್ಯ ವೈರಲ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿ ಎಷ್ಟು ಸುರಕ್ಷಿತ ಡ್ಯಾಮ್, ಎಷ್ಟು ಸುರಕ್ಷಿತ ಮತ್ತೆ ಇಲ್ಲಿನ ಅಧಿಕಾರಿಗಳು ಅಥವಾ ಭದ್ರತಾ ಸಿಬ್ಬಂದಿ ಎಷ್ಟು ಕಾರ್ಯಕ್ಷಮತೆಯಿಂದ ಆ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಕೂಡ, ಎಷ್ಟು ದಕ್ಷತೆಯಿಂದ ಕಾರ್ಯನಿರ್ವಹಣೆ ಮಾಡ್ತಿದ್ದಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ ಅಂದ್ರೂ ಕೂಡ ತಪ್ಪಲ ತಪ್ಪಾಗ್ಲಾರ್ದು. ಆ ಸಾಕಷ್ಟು ಒಂದು ಇಲ್ಲಿ ಸಾಕಷ್ಟು ಆತಂಕ ಇರ್ತಕ್ಕಂಥದ್ದು ಏನಂತ ಹೇಳಿದ್ರೆ ಕೆ ಆರ್ ಎಸ್ ಡ್ಯಾಮು ಆಲೆ ತೊಂಬತ್ತ ಮೂರು ವರ್ಷಗಳಾಗಿದೆ, ಅದನ್ನ ಸುರಕ್ಷಿತವಾಗಿಡ್ಬೇಕು. ಅಲ್ಲಿ ಯಾವುದೇ ತರದ ಆ ಅನೈತಿಕ ಚಟುವಟಿಕೆಗಳಾಗ್ಬಾರ್ದು ಆಗ್ಬೋದು, ಅಥವಾ ಯಾವುದೇ ತರದ ಆ ಅಪರಿಚಿತರು ಅಲ್ಲಿ ಓಡಾಡಬಾರ್ದು ಅನ್ನೋ ಒಂದು ನಿರ್ಬಂಧವನ್ನ ಏರಿರ್ದ ಏರಿದ್ರು ಕೂಡ ಈ ರೀತಿ ಯುವಕರು ಹುಚ್ಚಾಟವನ್ನ ಮೆರೆತಿರ್ತಕ್ಕಂಥದ್ದು ದಿನೇ ದಿನೇ ಸರ್ವೇ ಸಾಮಾನ್ಯ ಆಗಿರ್ತಕ್ಕಂಥದ್ದು. ಇದಕ್ಕೆ ಸರ್ಕಾರ ಆಗ್ಬೋದು ಅಥವಾ ಸಂಬಂಧಪಟ್ಟವರು ಕೂಡಲೇ ನಿರ್ಬಂಧವನ್ನ ಇರ್ಬೇಕು. ಇತ್ತೀಚೆಗೆ ಏನು ಕೆ ಆರ್ ಎಸ್ ಅಣೆಕಟ್ಟೆ ಡ್ಯಾಮ್ ಭರ್ತಿ ಆಗಿರೋ ಹಿನ್ನೆಲೆಯಲ್ಲಿ ಅದರ ಏನು ಅದನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಏನು ಪ್ರವಾಹದ ರೀತಿನಲ್ಲಿ ಹರಿತಿರ್ತಕ್ಕಂಥ ಹೊರಹರಿವನ್ನು ಕೂಡ ಕಣ್ತುಂಬಿಕೊಳ್ಬೇಕು ಅಂತೇಳಿ ರಾಜ್ಯದ ನಾನಾ ಭಾಗಗಳಿಂದ ಕೆ ಆರ್ ಎಸ್ ನತ್ತ ಅಥವಾ ಕಾವೇರಿ ಜಲಾನಯನ ಪ್ರದೇಶದ ಹತ್ರ ಸಹಸ್ರಾರು ಸಂಖ್ಯೆಯಲ್ಲಿ ಪ್ರತಿನಿತ್ಯ ಪ್ರವಾಸಿಗರು ಬರ್ತಾ ಇದ್ದಾರೆ. ಇಂಥ ಪ್ರದೇಶದಲ್ಲಿ ಈ ರೀತಿಯ ಹುಚ್ಚಾಟಗಳು ಎಷ್ಟು ಸರಿ? ಅಷ್ಟೇ ಅಲ್ಲದಂತೆ ಏನು ಭದ್ರತಾ ಪಡೆಯನ್ನ ಆ ನಿಯೋಜನೆಗೊಂಡಿರ್ತಕ್ಕಂಥ ಕೈಗಾರಿಕಾ ಭದ್ರತಾ ಪಡೆ ಇರ್ಬೋದು ಅಥವಾ ಏನು ಸ್ಥಳೀಯ ಪೊಲೀಸರು ಇರ್ಬೋದು, ಇನ್ನು ಅದರ ಏನು ಡ್ಯಾಮ್ ನ ಸೇಫ್ಟಿಯನ್ನ ಇಟ್ಕೊಂಡಿರ್ತಕ್ಕಂಥ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಎಷ್ಟು ಈ ಡ್ಯಾಮ್ ನ ಸುರಕ್ಷಿತವಾಗಿ ಕಾಪಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಪ್ರಶ್ನೆ ಹುಟ್ಟು ಹಾಕಿರ್ತಕ್ಕಂಥದ್ದು. ಸಂತೋಷ್ ರಾಥೋಡ್.
ಧನ್ಯವಾದಗಳು ಶಶಿಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.